ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಿಕ್ಕಬಳ್ಳಾಪುರ ಜಿಲ್ಲೆ ವತಿಯಿಂದ ಯುವ ಸೌರಭ ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳ ದಿನಾಚರಣೆ. ಪ್ರೌಢಶಾಲಾ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಂಚೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರಸಿಂಹಾರೆಡ್ಡಿ ಹಾಗೂ ಮಂಚೇನಹಳ್ಳಿ ಪೊಲೀಸ್ ಠಾಣಾ ಪಿಎಸ್ಐ ಪುನೀತ್ ನಂಜರಾಯ್ ಕಾರ್ಯಕ್ರಮದ ಉದ್ಘಾಟನೆ ದೀಪ ಹಚ್ಚುವ ಮೂಲಕ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಸ್ಐ ಪುನೀತ್ ನಂಜರಾಯ್ರವರು, ಈ ದಿನ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ವತಿಯಿಂದ ಏರ್ಪಡಿಸಲಾಗಿರುವ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಈ ತಿಂಗಳ ವಿಶೇಷತೆ ಕನ್ನಡದ ಅಭಿಮಾನ, ಕನ್ನಡದ ನುಡಿ, ನೆಲ, ಜಲ ಉಳಿಸಿ ಬೆಳೆಸುವ ಪ್ರಯತ್ನ ನಾವೆಲ್ಲರೂ ಮಾಡಬೇಕು. ಪ್ರತಿಯೊಂದು ಮನೆಯಲ್ಲಿ ಕನ್ನಡ ಮಾತೃಭಾಷೆಯಾಗಿ ಮಾತೃಸ್ಥಾನವನ್ನು ಕನ್ನಡಕ್ಕೆ ಕೊಡಬೇಕು ಎಂದು ಕನ್ನಡದ ನೆಲ, ಜಲ, ನುಡಿ, ಸಾಹಿತ್ಯ, ಕವಿತೆಗಳು, ಕವಿಗಳ ಬಗ್ಗೆ ಮಕ್ಕಳಿಗೆ ಅರಿವನ್ನು ಮೂಡಿಸಿದರು. ಅದೇ ರೀತಿಯಲ್ಲಿ ಈ ದಿನ ನೆಹರು ಜಯಂತಿ ಆಗಿದ್ದರೂ ನೆಹರು ಈ ದಿನವನ್ನು ಮಕ್ಕಳ ದಿನಾಚರಣೆ ಎಂದು ಆಚರಿಸಬೇಕೆಂದು ಮಕ್ಕಳಿಗೆ ವಿಶೇಷತೆ ನೀಡಿದ್ದಾರೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಮಕ್ಕಳು ಶಿಸ್ತಿನಿಂದ ಬೆಳೆಯಬೇಕು, ಎಲ್ಲ ರಂಗಗಳಲ್ಲಿ ಪರಿಣಿತಿಯನ್ನು ಪಡೆಯಬೇಕು. ಓದುವುದರ ಜೊತೆಯಲ್ಲಿ ಸಾಂಸ್ಕೃತಿಕ ಕಲೆ, ಶಿಸ್ತು ಕಲಿಯುತ್ತಾ ಶಿಸ್ತಿನ ಸಿಪಾಯಿಗಳಾಗಿ ಆಗಬೇಕೆಂದರು. ಅದರಂತೆಯೇ ಶಾಲೆಗಳಲ್ಲಿ ಬೋಧಕರು ಆಟ ಓಟಗಳಿಂದಲೇ ಪಾಠವನ್ನು ಕಲಿಸಿ ಶಿಸ್ತಿನ ಸಿಪಾಯಿಗಳಾಗಿ ಮಾಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಕಾನೂನಿನ ಬಗ್ಗೆ ಅರಿವನ್ನು ಮೂಡಿಸಿ ಪೋಕ್ಸೋ ಕೇಸುಗಳ ಬಗ್ಗೆ ವಿವರಿಸಿದರು. ಇದೇ ಸಂದರ್ಭದಲ್ಲಿ ಕನ್ನಡದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಹಿತ್ಯ, ಕಲೆ, ಜಾನಪದ, ಭರತನಾಟ್ಯ ಸೇರಿದಂತೆ ನೃತ್ಯ ಪ್ರದರ್ಶನ, ನಾಟಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೃತ್ಯ ಪ್ರದರ್ಶನ, ನಾಟಕ, ಜಾನಪದ ಸಾಹಿತ್ಯ ಕಲೆಯಲ್ಲಿ ಪ್ರದರ್ಶನ ಮಾಡಿದವರಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಿಕ್ಕಬಳ್ಳಾಪುರ ವತಿಯಿಂದ ಪ್ರಶಸ್ತಿ ಪತ್ರ ನೀಡುವ ಮೂಲಕ ಸನ್ಮಾನಿಸಿ ಗೌರವಿಸಿದರು. ಉಪಾಧ್ಯಕ್ಷೆ ಪ್ರಿಯಾಂಕರವರು ಕನ್ನಡದ ಜಾನಪದ ಗೀತೆ ಹಾಡುವ ಮೂಲಕ ಮಕ್ಕಳಿಗೆ ಕನ್ನಡದ ಬಗ್ಗೆ ಒಲವು ತೋರಿದರು. ಈ ಸಂದರ್ಭದಲ್ಲಿ ಪತ್ರಕರ್ತೆ ಪದ್ಮಾವತಮ್ಮ, ಸ್ಥಳೀಯ ಸಂಸ್ಥೆಯ ಪ್ರಾಂಶುಪಾಲರಾದ ನರಸಿಂಹಪ್ಪ, ಉಪ ಪ್ರಾಂಶುಪಾಲರಾದ ಎಂ ವಿ ಶ್ರೀನಿವಾಸ್, ಕಾರ್ಯಕ್ರಮದ ಸಹಾಯ ನಿರ್ದೇಶಕರು ರವಿಕುಮಾರ್, ಪ್ರಸನ್ನಕುಮಾರ್, ಸುಗಮ ಸಂಗೀತ ಮಹೇಶ್ ಕುಮಾರ್ ಮತ್ತು ತಂಡ, ಜನಪದ ಗೀತೆಗಳ ಗಾಯನ ಶ್ರೀಕಾಂತ್ ಮತ್ತು ತಂಡ, ಜನಪದ ನೃತ್ಯ ಪ್ರದರ್ಶನ ಯಶವಂತ್ ಮತ್ತು ತಂಡ, ಶಾಸ್ತ್ರೀಯ ನೃತ್ಯ ಮಧುಶ್ರೀ ಅಶ್ವಥ್ ಕುಮಾರ್ ಮತ್ತು ತಂಡ, ಕೋಲಾಟ ಶ್ರೀಮತಿ ಸುಶೀಲಮ್ಮ ಮತ್ತು ತಂಡ ಗೌರಿಬಿದನೂರು, ತಮಟೆ ವಾದ್ಯ ನರಸಿಂಹಮೂರ್ತಿ ಮತ್ತು ತಂಡ, ವಿದು ವಿದುರಾಶ್ವತ್ಥ ಹತ್ಯಾಕಾಂಡ ಐತಿಹಾಸಿಕ ನಾಟಕ ನಿರ್ದೇಶನ ಶ್ರೀ ದಿಲೀಪ್ ಕುಮಾರ್ ಹಾಗೂ ಕಾಲೇಜಿನ ಬೋಧಕ ಸಿಬ್ಬಂದಿ ವರ್ಗ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮದಲ್ಲಿದ್ದರು.
ಮೂಷಿಕ ವಾಹನ ಮೋದಕ ಹಸ್ತ.
ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ.